ಇಲ್ಲಿಗೆ ಫ್ಯಾನ್ ಇಲ್ಲ, ಅದು ಆ ಫ್ಯಾನ್ ಇಲ್ಲಿಗೆ ಆಗೋದಿಲ್ಲ, ಗಾಳಿ ಬರುವುದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ತಮ್ಮ ಇಲ್ಲಿ ಒಂದು ಫ್ಯಾನ್ ಅಟ್ಯಾಚ್ ಮಾಡಿದ. ಹಾಯ್ ಬಾಬು, ಹಾಯ್ ಮಪ್ಪಿ, ಹಾಯ್ ಮಪ್ಪಿ ಜಜ, ಹಾಯ್ ಮಪ್ಪಿ, ಎಂಚ ಹಾಯ್ ಮಪ್ಪಿ, ಹಾಯ್ ಮಪ್ಪಿ. <laughs> ನೋಡಿ ಎಷ್ಟು ಒಳ್ಳೆಯದಾಗಿ ಬಂದಿದೆ ಅಂತ ಪುದೀನ. ಸೊ ನಮ್ಮ ಮನೆಯಲ್ಲೇ ಇದ್ದಂಥ ಪುದೀನವನ್ನು ಹಾರ್ವೆಸ್ಟಿಂಗ್ ಮಾಡೋಣ ಅಂತೇಳಿ ಬಂದೆ. ಸ್ವಲ್ಪ ಇಲ್ಲಿ ನೋಡಿ, ಇದು ತ್ರೀ ಡಕ್ಸ್ ಬರ್ತದೆ ಇದರಲ್ಲಿ. ಎಷ್ಟು ಕ್ಯೂಟ್ ಉಂಟಂತ ಹೇಳಿದರೆ ಉಂಟಲ್ಲ, ನಂಗೆ ಅಂತ ಹೇಳಿದರೆ ಈ ಡಕ್ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ತುಂಬ ಅಂದರೆ ತುಂಬ ಕ್ಯೂಟಾಗಿ ಉಂಟಲ್ಲ, ಎಷ್ಟು <laughs> ಜಾರ್ಬಂಡಿಯಲ್ಲಿ ಜಾರಿದಾಗೆ ಹೋಗ್ತಾ ಉಂಟು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes yes ಇವತ್ತು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೆ ಸ್ವಲ್ಪ ಪುದೀನ ಬೇಕಿತ್ತು, ನಮ್ಮ ಮನೆಯಲ್ಲೇ ಆದಂತಹ ಪುದೀನವನ್ನು ಹಾರ್ವೆಸ್ಟಿಂಗ್ ಮಾಡೋಣ ಅಂತ ಇಲ್ಲಿಗೆ ಬಂದೆ. ನೋಡಿ ಎಷ್ಟು ಒಳ್ಳೆಯದಾಗಿ ಪುದೀನ ಆಗಿದೆ ಅಂತ. ನೋಡಿ ಎಷ್ಟು ಒಳ್ಳೆಯದಾಗಿ ಬಂದಿದೆ ಅಂತ ಪುದೀನ. ಸೊ ನಮ್ಮ ಮನೆಯಲ್ಲೇ ಇದ್ದಂಥ ಪುದೀನವನ್ನು ಹಾರ್ವೆಸ್ಟಿಂಗ್ ಮಾಡೋಣ ಅಂತೇಳಿ ಬಂದೆ. ಸ್ವಲ್ಪ ಅಮ್ಮ ಮೊನ್ನೆ ಪಲಾವ್ ಮಾಡಲಿಕ್ಕೆ ತೆಗೆದಿದ್ರು. ಸೊ ಹಾಗೆ ನಾನಿವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆಲ್ಲ, ಅದಕ್ಕೋಸ್ಕರ ಪುದೀನ ಇಲ್ಲಿ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೇನೆ, ಸ್ವಲ್ಪ ಬೇಕಿರೋದು. ಇದು ಇದು ನಂದು ಸೇವಂತಿಗೆ ಗಿಡ. ಸೊ ಅದರಲ್ಲಿದ್ದಂತಹ ಹೂವೆಲ್ಲ ಆಯಿತು ಒಮ್ಮೆ. ಈಗ ಫುಲ್ ಪುನಃ ಚಿಗುರು ಬಂದು ಇಲ್ಲಿ ನೋಡ್ತಿರ್ಬೋದು, ಪುನಃ ಪುನಃ ಮೊಗ್ಗು ಬಿಡ್ತಾ ಉಂಟು ನೋಡಿ. ಸೊ ಇದು ನಾನು ಕಟ್ ಮಾಡಿ ತೆಗೆದೆ ಹೂವು ಮುಂಚೆದು. ಸೊ ಹಾಗೆ ಇನ್ನು ಇಲ್ಲಿ ಎರಡು ಮೊಗ್ಗು ಬಂದಿದೆ, ಮತ್ತು ಇಲ್ಲಿ ಕೂಡ ಮೊಗ್ಗು ಬರ್ತಾ ಉಂಟು. ಇದಕ್ಕಿನ್ನು ನರ್ಸರಿಯಿಂದ ತಂದು ಗೊಬ್ಬರ ಹಾಕಬೇಕು ಅಂತೇಳಿದರೆ ನಮ್ಮದು ಗೊಬ್ಬರ ಸರಿಯಾಗಿ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ಅದಕ್ಕೆ ಗೊಬ್ಬರ ಹಾಕಬೇಕು. ಇಲ್ಲಿ ಬುಡ ಎಲ್ಲ ಸ್ವಲ್ಪ ಇದಾಗಿದಾಗೆ ಆಗ್ತಾ ಉಂಟು, ನೋಡ್ತಿರ್ಬೋದು. ಸೊ ಹಾಗೆ ಇದಕ್ಕೆ ಸ್ವಲ್ಪ ಆರೈಕೆ ಮಾಡಬೇಕಿನ್ನು. ಇನ್ನು ಸ್ವಲ್ಪ ಪುದೀನ ಸೊಪ್ಪನ್ನು ಹಾರ್ವೆಸ್ಟಿಂಗ್ ಮಾಡ್ತೇನೆ. ಸೊ ಕತ್ತರಿ ತಂದೆ, ಈ ಕೈಯಲ್ಲಿ ಮಾಡಿದರೆ ಪುನಃ ಗಿಡ ಹಾಳಾದರೆ ಇದಾಗ್ತಲ್ಲ, ಅದಕ್ಕೋಸ್ಕರ ಕತ್ತರಿ ತಂದೆ. ಸ್ವಲ್ಪ ಅಮ್ಮ ಹಾರ್ವೆಸ್ಟಿಂಗ್ ಮಾಡಿದ್ದಾರೆ, ಇನ್ನು ಸ್ವಲ್ಪ ನಾನು ಹಾರ್ವೆಸ್ಟಿಂಗ್ ಮಾಡ್ತೇನೆ ಇವತ್ತು. ಆನಂತರ ಪುನಃ ಚಿಗುರು ಬರ್ತದಲ್ಲ, ಹಾಗೆ ಇಟ್ಟಿದ್ದೇನೆ. ನೋಡೋಣ, ಇವತ್ತೊಂದು ಎಗ್ ಬಿರಿಯಾನಿ ಮಾಡಿ ನೋಡೋಣ.
ಸೊ ಇಷ್ಟು ಪುದೀನ ಸೊಪ್ಪು ತೆಗೆದೆ ನಾನು. ಪುದೀನ ಸ್ವಲ್ಪ ಹಾಕೋದು, ಜಾಸ್ತಿ ಹಾಕಿದರೆ ಅದು ಅದರದ್ದೇ ಫ್ಲೇವರ್ ಬರ್ತದೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಇಲ್ಲಿ ಪುದೀನ ಸೊಪ್ಪು ತಗೊಂಡೆ, ಸ್ವಲ್ಪ ಫ್ಲೇವರ್ಗೋಸ್ಕರ ಮಾತ್ರ. ಸೊ ಎಗ್ ಬಿರಿಯಾನಿ ಎಲ್ಲ ಜಾಸ್ತಿ ಮಸಾಲೆ ಎಲ್ಲ ಆದರೆ ಉಂಟಲ್ಲ, ಫ್ಲೇವರ್ ಅದೇ ಬರ್ತದೆ, ಜಾಸ್ತಿ ಇದಾಗೋದಿಲ್ಲ, ಬಿರಿಯಾನಿ ಥರ ಆಗೋದಿಲ್ಲ. ಸೊ ಹಾಗೆ ಇಷ್ಟು ಸ್ವಲ್ಪ ಮಾತ್ರ ತೆಗೆದೆ.
ಇಲ್ಲಿ ಫ್ಯಾನ್ ಫಿಟ್ ಮಾಡಲಿಕ್ಕಂತ ಬಂದಿದ್ದಾರೆ. ಯಾಕಂತ ಹೇಳಿದರೆ ಈ ಸೈಡ್ ಮಂಚ ಸೈಡಲ್ಲಿ ಒಂದು ಫ್ಯಾನ್ ಬೇಕಿತ್ತು. ನಮ್ಮದು ನ ಫ್ಯಾನ್ ಅಂತ ಹೇಳಿದರೆ ಇಲ್ಲಿ ಗಾಳಿ ಬರುವುದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ಫ್ಯಾನ್ ಅಟ್ಯಾಚ್ ಮಾಡಬೇಕಿತ್ತು. ಅದಕ್ಕೋಸ್ಕರ ನನ್ನ ತಮ್ಮ ಫ್ಯಾನ್ ತಗೊಂಡು ಬಂದಿದ್ದ, ಇಲ್ಲಿ ಅಟ್ಯಾಚ್ ಮಾಡ್ತಿದ್ದಾರೆ.
ಇಲ್ಲಿ ನಾವಿಲ್ಲಿ ಒಂದು ಫ್ಯಾನ್ ಹಾಕಿದ್ವಿ, ಟೇಬಲ್ ಫ್ಯಾನ್. ಯಾಕಂತ ಹೇಳಿದರೆ ಇಲ್ಲಿಗೆ ಗಾಳಿ ಬರುವುದಿಲ್ಲ. ಸೊ ನಮ್ಮದು ಫ್ಯಾನ್ ಇರೋದು ಇಲ್ಲಿ. ಸೊ ಮಗುವಿಗೆ ಇಲ್ಲ ಇಲ್ಲಿ ಮಲಗಿಸಿದ್ರೆ ಉಂಟಲ್ಲ, ಮಗುನ ಇಲ್ಲಿ ಮಲಗಿಸಿದರೆ ಅವನಿಗೆ ಗಾಳಿ ಬರ್ತಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಮಂಚಕ್ಕೆ ಒಂದು ಫ್ಯಾನ್ ಬೇಕಿತ್ತು. ಸೊ ನಾವು ಒಳಗಡೆ ರಾತ್ರಿ ಒಳಗಡೆ ಮಲಗುದಲ್ಲ, ಸೊ ನಮಗೆ ಅಲ್ಲಿ ಫ್ಯಾನ್ ಉಂಟು, ಇಲ್ಲಿಗೆ ಫ್ಯಾನ್ ಇಲ್ಲ, ಅದು ಆ ಫ್ಯಾನ್ ಇಲ್ಲಿಗೆ ಆಗುದಿಲ್ಲ, ಗಾಳಿ ಬರುವುದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ತಮ್ಮ ಇಲ್ಲಿ ಒಂದು ಫ್ಯಾನ್ ಅಟ್ಯಾಚ್ ಮಾಡಿದ. ಇನ್ನು ಈ ಮಂಚದಲ್ಲಿ ಮಲಗಿದರೆ ಒಳ್ಳೆ ಗಾಳಿ ಕೂಡ ಬರ್ತದೆ, ಮಗುವಿಗೆ ಕೂಡ ಒಳ್ಳೆಯದಾಗ್ತದೆ. ಅವನಿಗೆ ಅವನನ್ನು ಈ ಮಂಚದಲ್ಲಿ ನಾವು ಮಲಗಿಸುದು ಜಾಸ್ತಿ. ಬೆಳಗ್ಗೆಯಿಂದ ರಾತ್ರಿ ತನಕ ಅವನು ಈ ಮಂಚದಲ್ಲೇ ಮಲಗ್ತಾನೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಫ್ಯಾನ್ ಹಾಕಿದ್ದು. ರಾಯಿಗೆ ತುಂಬ ಖುಷಿಯಾಗಿದೆ, ಅವನಿಗೆ ಫ್ಯಾನ್ ಅಂತ ಗಾಳಿ ತುಂಬ ಬೇಕು. ಅವನಿಗೆ ಸೆಕೆ ಜಾಸ್ತಿ, ಬೇಗ ಸೆಕೆ ಆಗ್ತದೆ, ಅದಕ್ಕೆ ಒಂದು ಫ್ಯಾನ್ ಬೇಕಿತ್ತು. ಹಾಗೆ ಅವನ ಮಾವ ಫ್ಯಾನ್ ತಂದು ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ ಮಗುಗೋಸ್ಕರ. ರಾಯ್ ಬಾಬು, ಹಾಯ್ ಮಪ್ಪಿ, ಹಾಯ್ ಮಪ್ಪಿ ಜಜ, ಹಾಯ್ ಮಪ್ಪಿ, ಎಂಚ ಹಾಯ್ ಮಪ್ಪಿ, ಹಾಯ್ ಮಪ್ಪಿ. <laughs> ಅವನೀಗ ಎದ್ದದಷ್ಟೇ, ಇನ್ನೂ ಕೂಡ ನಿದ್ದೆ ಆಗಲಿಲ್ಲ ಅವನದು. ಸ್ವಲ್ಪ ಹೊತ್ತು ಮಾತ್ರ ಬೆಳಗ್ಗೆ ಮಲಗುದು. ಜೊಪ್ಪರಿಜ್ಜಿ ಜೊಪ್ಪರಿಜ್ಜಿಡಿಗ್ ಪೂರ ಜೊಪ್ಪರಿಜ್ಜಿ ಇಜ್ಜಿ ಜೊಪ್ಪರಿಜ್ಜಿ. ಅವನಿಗೀಗ ಒಂದು ಫೋರ್ ಮಂತ್ ಇದು ಫೋಟೋಶೂಟ್ ಮಾಡಬೇಕು. ಯಾವುದರಲ್ಲಿ ಮಾಡುದಂತ ಗೊತ್ತಾಗ್ತಿಲ್ಲ, ಒಂದು ಮಾಡಬೇಕಂತ ತುಂಬ ಆಸೆ. ಅಂತ ಹೇಳಿದರೆ ತ್ರೀ ಮಂತ್ಸ್ ತನಕ ಮಾಡಿದ್ದೆ, ಇನ್ನು ಫೋರ್ ಮಂತ್ಸ್ ಕೂಡ ಮಾಡಬೇಕು. ಒಬ್ಬಳಿಗೆ ಮೊಬೈಲೆಲ್ಲ ಇಟ್ಕೊಂಡು ವೀಡಿಯೋ ಎಲ್ಲ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ.
ರಾಯನ್ಗೆ ಒಂದು ಹೊಸ ಆಟ ಸಾಮಾನು ಬಂದಿದೆ ನೋಡಿ. ಸ್ಮಾಲ್ ಡಕ್ ಅಂತ ಆರ್ಡ್ರ್ ಮಾಡಿದ್ರು. ನನ್ನ ಹಸ್ಬೆಂಡ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರು ಸ್ಮಾಲ್ ಡಕ್. ಸೊ ಇದಂತ ಹೇಳಿದರೆ ಸ್ವಲ್ಪ ಫಿಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಯಾಕಂತ ಹೇಳಿದರೆ ಗೊತ್ತಿರಲಿಲ್ಲ ಹೇಗೆ ಫಿಟ್ ಮಾಡೋದಂತ. ಇನ್ಸ್ಟ್ರಕ್ಷನ್ಸ್ ಕೂಡ ಅದರಲ್ಲಿ ಇರಲಿಲ್ಲ. ಸೊ ಅದರ ಪಿಕ್ ನೋಡಿ ನಾವು ಸೆಟ್ ಮಾಡಿದ್ದು ಇದನ್ನು. ಸೊ ಒಳ್ಳೆಯದಾಗಿ ಬಂದು ಬರ್ತದೆ ಇಲ್ವ ಅಂತ ಸಹ ಡೌಟ್ ಇತ್ತು. ಒಮ್ಮೆ ಎಲ್ಲ ಸೆಟ್ ಮಾಡುವಾಗ ಅಯ್ಯೋ ಇದು ಪುನಃ ವಾಪಸ್ ಕೊಡಬೇಕಾಗುತ್ತಾ ಅಂತ ನನ್ನ ತಲೆಯಲ್ಲಿ ಬಂತು. ಆದರೆ ಒಳ್ಳೆಯದಾಗಿ ಬಂದಿದೆ ನೋಡಿ, ಎಷ್ಟು ಒಳ್ಳೆಯದಾಗಿ ಬಂದಿದೆ ಅಂತ ಹೇಳಿದರೆ ಉಂಟಲ್ಲ, ನನಗೆ ಆಟ ಆಡಲಿಕ್ಕೆ ಮನಸ್ಸಾಗ್ತಾ ಉಂಟು, ಅಷ್ಟು ಒಳ್ಳೆಯದಾಗಿ ಬಂದಿದೆ. ನಾವು ಚಿಕ್ಕದಿದ್ದಾಗ ಎಂತ ಸಹ ಕೂಡ ಅಷ್ಟೊಂದು ಆಟ ಸಾಮಾನೆಲ್ಲ ಇರಲಿಲ್ಲ. ಸೊ ಹಾಗೆ ಇದು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದುಂಟು. ನಾನಿದನ್ನು ಆನ್ ಮಾಡಿ ನಿಮಗೆ ತೋರಿಸ್ತೇನೆ ಯಾವ ರೀತಿ ಉಂಟಂತ. ಇದರ ಡಕ್ ಉಂಟಲ್ಲ, ಸ್ಮಾಲ್ ಆಗಿ ತುಂಬ ಅಂದರೆ ತುಂಬ ಕ್ಯೂಟ್ ಉಂಟು. ಇಲ್ಲಿ ಇಲ್ಲಿ ನೋಡಿ, ಇದು ತ್ರೀ ಡಕ್ಸ್ ಬರ್ತದೆ ಇದರಲ್ಲಿ. ಎಷ್ಟು ಕ್ಯೂಟ್ ಉಂಟಂತ ಹೇಳಿದರೆ ಉಂಟಲ್ಲ, ನಂಗೆ ಅಂತ ಹೇಳಿದರೆ ಈ ಡಕ್ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಚಿಕ್ಕದುಂಟು ನೋಡಿ, ಎಷ್ಟು ಚಿಕ್ಕದಾಗಿ ಎಷ್ಟು ಕ್ಯೂಟ್ ಉಂಟಂತ. ಸ್ಮಾಲ್ ಡಕ್ ಅಂತ ಹೇಳಿದರೆ ಇದಕ್ಕೆ ಚಿಕ್ಕದು. ಸೊ ಹಾಗೆ ಇದನ್ನು ಹೇಗೆ ಇದು ಇದು ಹೇಗೆ ಇದರಲ್ಲಿ ಆಟ ಆಡ್ತದೆ ಅಂತ ನೋಡಿ, ಯಾವ ರೀತಿ ಉಂಟಂತ, ಯಾವ ರೀತಿ ಇದನ್ನು ರೆಡಿ ಮಾಡಿದ್ದಾರೆ ನೋಡಿ. ತುಂಬ ತುಂಬ ಒಳ್ಳೆಯದು ರೆಡಿ ಮಾಡಿದ್ದಾರೆ. ಸೊ ಈ ಮೂರು ಡಕ್ಕನ್ನು ಈ ರೀತಿ ಇಟ್ಟು ಇಲ್ಲಿ ಆನ್ ಬಟನ್ ಉಂಟು. ಸೊ ಆನ್ ಮಾಡಿದರೆ ಉಂಟಲ್ಲ ನೋಡಿ, ತುಂಬ ಅಂದರೆ ತುಂಬ ಕ್ಯೂಟಾಗಿ ಉಂಟಲ್ಲ, ಎಷ್ಟು ಜಾರು ಬಂಡಿಯಲ್ಲಿ ಜಾರಿದಾಗೆ ಹೋಗ್ತಾ ಉಂಟು. ಇಲ್ಲಿ ಸ್ವಲ್ಪ ಸ್ಟಕ್ ಆಗ್ತದೆ ಮೊದಲು, ಆನಂತರ ಉಂಟಲ್ಲ ಪುನಃ ಒಮ್ಮೆ ಸರಿ ಆಗ್ತದೆ. ನೋಡಿ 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 ಎಷ್ಟು ಕ್ಯೂಟಾಗಿ ಬರ್ತಾ ಉಂಟಂತ. ಈ ಥರ ಇದು ಆಟ ಆಡ್ತದೆ. ಸೌಂಡು ಸ್ವಲ್ಪ ಹೆ ಜೋರಾಗಿ ಉಂಟು, ನನಗೆ ಸೌಂಡ್ ಸ್ವಲ್ಪ ಕಿರಿಕಿರಿ ಆಗಿದಾಗ ಆಗ್ತಾ ಉಂಟು. ಅದರದ್ದು ಸಾಂಗ್ ಸ್ವಲ್ಪ ಜೋರು ಕೇಳಿದಾಗೆ ಆಗ್ತದೆ. ಸ್ವಲ್ಪ ಮೆಲ್ಲ ಇದ್ದಿದ್ರೆ ಉಂಟು ಒಳ್ಳೆದಿತ್ತು. ಇದರಲ್ಲಿ ಸ್ಲೋ ಮಾಡೋದು ಆಪ್ಷನ್ಸ್ ಇಲ್ಲ ಸಾಂಗನ್ನು. ಸೊ ಸ್ವಲ್ಪ ಹೊತ್ತು ಓಕೆ ಆಟ ಆಡಲಿಕ್ಕೆ, ಆನಂತರ ಸಾಂಗ್ ಸ್ವಲ್ಪ ಇರಿಟೇಷನ್ ಆಗುವ ರೀತಿ ಉಂಟು. ಆದರೆ ಉಂಟಲ್ಲ, ಇದು ನೋಡಲಿಕ್ಕಾದರೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಮಕ್ಕಳು ಸ್ವಲ್ಪ ಕೂಗ್ತಿರುವಾಗ ಇದನ್ನೆಲ್ಲ ಇಟ್ಟರೆ ಉಂಟಲ್ಲ, ಅವುಗಳನ್ನೇ ನೋಡ್ತಾ ಕೂತ್ಕೊಳ್ತದೆ. ಡಕ್ ಅಂತ ಹೇಳಿದ್ರೆ ಅದು ಹೋಗುವ ರೀತಿ ಉಂಟಲ್ಲ, ಎಷ್ಟು ಅಂತ ಹೇಳಿದರೆ ಅದನ್ನು ಹೇಗೆ ರೆಡಿ ಮಾಡಿದ್ದಾರೆ ಅಂತ ಹೇಳಿದರೆ ಆ ರೀತಿ ಹೋಗ್ತದೆ. ಇಲ್ಲಿ ನೋಡಿ, ಇದರಿಂದ ಇಲ್ಲಿಗೆ ಜಂಪಿಂಗ್ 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 ಆಗಿ ಅಲ್ಲಿಗೆ ಹೋಗಿ ಉಂಟಲ್ಲ, ಇಲ್ಲಿಗೆ ಹೋಗಿ ಫುಲ್ ಜಾರ್ಕೊಂಡು ಬಂದು ಪುನಃ ಆ ರೀತಿ ಅದು ಮೂಮೆಂಟ್ ಆಗ್ತದೆ. ತುಂಬ ತುಂಬ ಒಳ್ಳೆ ರೀತಿಯಲ್ಲಿ ರೆಡಿ ಮಾಡಿದ್ದಾರೆ. ನಾವು ಇದರಲ್ಲಿ ಫ್ಲಿಪ್ಕಾರ್ಟಲ್ಲಿ ತಗೊಂಡದ್ದು ತ್ರೀ ಹಂಡ್ರೆಡ್ ಫಿಫ್ಟಿ ರುಪೀಸ್ ಏನೋ ಕೊಟ್ಟಿದ್ದೇವೆ. ಇದು ನನಗೆ ನೋಡಿ ಇದು ಆರ್ಡ್ರ್ ಮಾಡೋಣ ಅಂತ ಅನಿಸಿತು. ಸೊ ಹಾಗೆ ಇದನ್ನು ಆರ್ಡ್ರ್ ಮಾಡಿದ್ದೇವೆ. ತುಂಬ ತುಂಬ ಕ್ಯೂಟ್ ಉಂಟು. ಆನಂತರ ಒಂದು ಒಳ್ಳೆ ರೀತಿಯ ಆಟ ಸಾಮಾನು ಅಂತ ಹೇಳ್ಬೋದು ಮಕ್ಕಳಿಗೆ. ಸೊ ನಮ್ಮ ದೊಡ್ಡವರಿಗೆ ಸಹ ತುಂಬ ಖುಷಿ ಆಗ್ತದೆ ಇದನ್ನು. ಇದು ಹೋಗುವ ರೀತಿ ನೋಡಿದ್ರೆ, ಯಾವ ರೀತಿ ರೆಡಿ ಮಾಡಿದೆ ಅಂತ ನೋಡಿದ್ರೆ ತುಂಬ ಖುಷಿ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿಂದ ಬರ್ತದೆ, ಇಲ್ಲಿಗೆ ಇಲ್ಲಿಂದ ಹೋಗಿ ಈ ಥರ ಹೋಗಿ ಆಚೆಯಿಂದ ಬಂದು ಇಲ್ಲಿಂದ ಒಳಗಿಂದ ಹೋಗಿ ಮತ್ತೆ ಪುನಃ ಇಲ್ಲಿಗೆ ಬಂದು ಪುನಃ ಜಾಯಿಂಟ್ ಆಗಿ ಮತ್ತೆ ಪುನಃ ಇಲ್ಲಿಗೆ ಬಂದು ಇಲ್ಲಿಂದ ಸೀದಾ ಮೇಲ್ಗಡೆ ಹೋಗ್ತದೆ. ಮಲ್ದಿನತಿ ನೀರು ಇಜ್ಜಿನ ಕಳ್ಕೊಂಡಿರ್ತಾರೆ ಬೊಕ್ಕ ಪಕ್ಕ ಜಿಂಜಿನ.
ನೀರಿತ್ತು ಜಿಂಜಿನ ಕರೆಂಟ್ ದಾಂತೆ ಆಯ್ನ.
ನಿಮಗೂ ಇದು ಬೈ ಮಾಡೋದಾದರೆ ಮಾಡ್ಬೋದು. ತುಂಬ ತುಂಬ ಕ್ಯೂಟ್ ಉಂಟು. ಸ್ಮಾಲ್ ಡಕ್ ಇದುಂಟಲ್ಲ, ಈ ಮೆಟೀರಿಯಲ್ ಇದರ ಇದಕ್ಕೆ ಯೂಸ್ ಮಾಡಿದಂಥ ಮೆಟೀರಿಯಲ್ ಕೂಡ ತುಂಬ ಒಳ್ಳೆಯದಾಗಿ ಉಂಟು. ಯಾವುದು ಕೂಡ ಲಬ್ಬೆಟ್ ಯಾವುದು ಕೂಡ ಇಲ್ಲ. ತುಂಬ ಒಳ್ಳೆಯದಾಗಿ ರೆಡಿ ಕೂಡ ಮಾಡಿದ್ದಾರೆ. ಹೆವಿ ಉಂಟು ಮೆಟೀರಿಯಲ್ ಕೂಡ. ಸೊ ಹಾಗೆ ಇದು ಪಟ್ಟ ಅಷ್ಟು ಪಕ್ಕ ಹಾಳಾಗಲಿಕ್ಕೆ ಸಹ ಇಲ್ಲ ನನ್ನ ಪ್ರಕಾರ. ಮತ್ತೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ ಯಾವುದು ಕೂಡ. ಸೊ ಅದರ ಪಾಡಿಗೆ ನಾವು ಅದನ್ನು ಬಿಟ್ಟು ಬಿಟ್ಟರೆ ಏನಾಗೋದು, ಮಕ್ಕಳನ್ನು ಎಳೆದು ಎಲ್ಲ ಮಕ್ಕಳು ಆಟ ಆಡುವಾಗೆಲ್ಲ ಎಳೆದು ಬಿಟ್ಟರೆ ಉಂಟಲ್ಲ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು. ಆದರೆ ಈಗ ಈ ಹಾಗೆಯೇ ಇಟ್ಟಿರ್ತೇವಲ್ಲ, ಸೊ ಹಾಗೆ ಮಕ್ಕಳೆಲ್ಲ ಅಷ್ಟೊಂದು ಇದು ಮಾಡೋದಿಲ್ಲ. ಸ್ವಲ್ಪ ದೊಡ್ಡದಾದರೆ ಅದನ್ನು ಎಳೆದೆಲ್ಲ ಬಿಸಾಕಲಿಕ್ಕೆಲ್ಲ ಇರ್ಬೋದು. ಈ ಡಕ್ಕೆಲ್ಲ ಇಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಬೇಗನೆ ಆರ್ಡ್ರ್ ಮಾಡಿದ್ದು. ಈ ಈ ಟೈಮಲ್ಲಿ ಸ್ವಲ್ಪ ನೋಡಿಕೊಂಡು ಕೂತ್ಕೊಳ್ತಾರಲ್ಲ, ಸೊ ಹಾಗೆ.
ಮಗುವಿದು ಬಟ್ಟೆ ಕೂಡ ಸ್ವಲ್ಪ ಒಣಗಿಸಲಿಕ್ಕೆಲ್ಲ ಉಂಟು. ಮಗುವಿದು ಮಗುವಿದು ಬಟ್ಟೆ ಅಮ್ಮ ಒಗೆದಾಕಿದ್ರು, ಇನ್ನು ಒಣಗಿಸಲಿಕ್ಕೆ ಹಾಕಬೇಕು. ತುಂಬಾ ತುಂಬ ಬಿಸಿಲುಂಟು ನೋಡಿ, ತುಂಬ ಜೋರು ಬಿಸಿಲುಂಟು. ಸೊ ತುಳಸಿದು ಗಿಡ ಬೇರೆ ತೆಗೆದು ನೆಟ್ಟದ್ದು, ಹಾಗೆ ಅದಕ್ಕೆ ಜಾಸ್ತಿ ಬಿಸಿಲು ಬೀಳಬಾರ್ದಂತ ಅಮ್ಮ ಅದಕ್ಕೆ ಗೋಣಿ ಹಾಕಿ ಇಟ್ಟಿದ್ದಾರೆ. ಸ್ವಲ್ಪ ಅಂದರೆ ಜೋ ತುಂಬ ಜೋರು ಬಿಸಿಲು ಉಂಟಲ್ಲ, ಸೊ ಹಾಗೆ ಅದಕ್ಕೆ ಗೋಣಿ ಚೀಲ ಹಾಕಿ ಇಟ್ಟಿದ್ದಾರೆ. ಇಲ್ಲದಿದ್ದರೆ ಉಂಟಲ್ಲ ಅಷ್ಟೊಂದು ಇದು ಮಾಡಬೇಕಂತ ಇಲ್ಲ, ಬಿಸಿಲು ಬೀಳಬೇಕು ಅದಕ್ಕೆ ತುಳಸಿ ಗಿಡಕ್ಕೆ. ಆದರೆ ಇದು ಜೋರು ಬಿಸಿಲಿದ್ದ ಕಾರಣ ಅದು ಬಾಡಿ ಹೋಗ್ತದಲ್ಲ, ಅದಕ್ಕೋಸ್ಕರ ಅಮ್ಮ ಆ ರೀತಿ ಇಟ್ಟಿದ್ದಾರೆ. ಇವತ್ತು ನೆಟ್ಟದ್ದು ತುಳಸಿ ಗಿಡ, ಸೊ ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದಾರೆ. ಇನ್ನು ನಾನು ಸ್ವಲ್ಪ ಮಗುವಿದು ಬಟ್ಟೆ ಒಣಗಿಸಿ ಬರ್ತೇನೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you.